ಹಾರೋಹಳ್ಳಿ ತಾಲೂಕಿನ ತೋಕಸಂದ್ರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಜೆಡಿಎಸ್ ಬಿಜೆಪಿ ಮುಖಂಡರು ಮನೆ ಮನೆಗೆ ತೆರಳಿ ತಮ್ಮ ಪಕ್ಷದ ಅಭ್ಯರ್ಥಿ ಡಾಕ್ಟರ್ ಸಿಎನ್ ಮಂಜುನಾಥ್ ಪರ ಕರಪತ್ರ ಕೊಟ್ಟು ಮತಯಾಚನೆ ಮಾಡಿದರು. ತೋಕಸಂದ್ರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಜೆಡಿಎಸ್ನ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಮುಖಂಡರಾದ ಶಿವರುದ್ರ, ಗ್ರಾಮ ಪಂಚಾಯತಿಯ ಸದಸ್ಯರಾದ ದಾಸೇಗೌಡ, ಶ್ರೀಕಂಠಯ್ಯ, ವೆಂಕಟೇಶ್, ಎಪಿಎಂಸಿ ಅಧ್ಯಕ್ಷರಾದ ಶಿವಮಾದೇಗೌಡ, ನಿರ್ದೇಶಕರುಗಳಾದ ನಾಗೇಶ್, ಸಿದ್ದರಾಜು, ಮಲ್ಲಿಗೆಮೆಟ್ಲು ಡೈರಿ ಅಧ್ಯಕ್ಷರಾದ ಬೈರೇಗೌಡ, ಬಳಗೆರೆ ಬಸವರಾಜು, ಭೋಜರಾಜು, ವೆಂಕಟೇಶಯ್ಯ, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಬಸವೇಗೌಡ, ಬಿಜೆಪಿ ಮತ್ತು ಜೆಡಿಎಸ್ನ ಕಾರ್ಯಕರ್ತರು ದುನ್ನಸಂದ್ರ, ಮಲ್ಲಿಗೆಮೆಟ್ಲು, ತೋಕಸಂದ್ರ, ಕೋಣಾಳದೊಡ್ಡಿ, ಮಣಿಯಂಬಾಳು, ಅಜ್ಜೇಗೌಡನ ವಲಸೆ, ಗುತ್ತಲಹುಣಸೆ, ದುನ್ನಸಂದ್ರ, ಮರಿಗೌಡನದೊಡ್ಡಿ, ಮಲ್ಲೇನಹಳ್ಳಿ, ಮಲ್ಲಿಗೆಮೆಟ್ಲು, ಬೈರೇಗೌಡನದೊಡ್ಡಿ ಗ್ರಾಮಗಳಲ್ಲಿ ಮನೆ ಮನೆಗೆ ತೆರಳಿ ಡಾಕ್ಟರ್ ಸಿಎನ್ ಮಂಜುನಾಥ್ ಪರ ಮತಯಾಚನೆ ಮಾಡಿದರು. ಜೆಡಿಎಸ್ ಮುಖಂಡ ತೋಕಸಂದ್ರ ಗ್ರಾಮದ ಶಿವರುದ್ರರವರು ಮಾತನಾಡಿ, ಸಂಸದ ಡಿಕೆ ಸುರೇಶ್ ಅವರು ಮಾವತ್ತೂರು ಕೆರೆಗೆ ಏತ ನೀರಾವರಿ ಮೂಲಕ ನೀರು ತುಂಬಿಸಲು ಸರ್ಕಾರದಿಂದ 12 ಕೋಟಿ ಹಣ ಡ್ರಾ ಮಾಡಿ ಒಂದು ಬಾರಿಯೂ ಸಹ ನೀರು ತುಂಬಿಸಲಿಲ್ಲ. ಹಾಗೆಯೇ ವರ್ತೂರು ಕೆರೆಯಿಂದ ಮಾವತ್ತೂರು ಕೆರೆಗೆ ನೀರು ಬಿಡಲಾಗುವುದು ಎಂದು ಮರಳವಾಡಿ ಸರ್ಕಲ್ ಬಳಿ ಹೇಳಿ 5 ವರ್ಷಗಳಾಗಿವೆ. ಈ ಯೋಜನೆಗೆ ಎಷ್ಟು ಸರ್ಕಾರದಿಂದ ಹಣ ಡ್ರಾ ಮಾಡಿದ್ದಾರೆ ಎಂಬುದರ ಬಗ್ಗೆ ಒಂದು ಶ್ವೇತಪತ್ರವನ್ನು ಹೊರಡಿಸುವಂತೆ ಹೇಳಿದ್ದಾರೆ. ಗ್ರಾಮ ಪಂಚಾಯತಿ ಸದಸ್ಯರಾದ ದಾಸೇಗೌಡ ಮಾತನಾಡಿ, ಭಾವಿ ಮುಖ್ಯಮಂತ್ರಿ ಎಂದು ಬಿಂಬಿಸಿಕೊಳ್ಳುತ್ತಿರುವ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ರಾಮನಗರ ಜಿಲ್ಲೆಯ ಉಸ್ತುವಾರಿಯನ್ನು ಸಾರಿಗೆ ಮಂತ್ರಿ ರಾಮಲಿಂಗಾರೆಡ್ಡಿಯವರಿಗೆ ವಹಿಸಿದ್ದಾರೆ. ಶಿವಕುಮಾರ್ ಅವರು ಮಾತೆತ್ತಿದರೆ ನಾವು ರಾಮನಗರ ಜಿಲ್ಲೆಯ ಸ್ವಾಭಿಮಾನಿಗಳು ಎಂದು ಹೇಳುವ ಇವರ ಸ್ವಾಭಿಮಾನ ಎಲ್ಲಿ ಹೋಯಿತು? ಪ್ರಜ್ಞಾವಂತ ಸ್ವಾಭಿಮಾನ ಮತದಾರರು ಸೂಕ್ಷ್ಮವಾಗಿ ಗಮನಿಸಬೇಕು. ನಾನು ಸಹ ಒಬ್ಬ ಬೆಂಗಳೂರು ಮಹಾನಗರ ಪಾಲಿಕೆಯ ಕಾಂಟ್ರಾಕ್ಟರ್ ಆಗಿದ್ದೇನೆ. ಇವರು ಎಷ್ಟು ಹಣ ವಸೂಲಿ ಮಾಡುತ್ತಿದ್ದಾರೆ ಎಂಬುದನ್ನು ಬಹಿರಂಗಪಡಿಸುತ್ತೇನೆ ಎಂದು ಹೇಳಿದ್ದಾರೆ.
ತೋಕಸಂದ್ರ ಗ್ರಾಮ ಪಂಚಾಯತಿಯ ಗುತ್ತುಣಸೆ ಗ್ರಾಮದಲ್ಲಿ ಈ ದಿನ NDA ಮೈತ್ರಿಕೂಟದ ಅಭ್ಯರ್ಥಿಯಾದ ಡಾಕ್ಟರ್ CN ಮಂಜುನಾಥ್ರವರ ಪರವಾಗಿ ತೋಕಸಂದ್ರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ JDS ಮತ್ತು BJP ಪಕ್ಷದ ಎಲ್ಲ ಮುಖಂಡರುಗಳು ಸೇರಿ ಮನೆ ಮನೆ ಪ್ರಚಾರವನ್ನು ಕೈಗೊಂಡಿದ್ದೇವೆ. ಜನಗಳು ತುಂಬ ಭರವಸೆಯನ್ನು ನೀಡ್ತಾ ಇದ್ದಾರೆ. ಮಂಜುನಾಥ್ ಸರ್ ಅವರು ನೀಡಿರ್ತಕ್ಕಂಥ ಸೇವೆ ಇಡೀ ರಾಜ್ಯಕ್ಕೆ ಸೀಮಿತವಾಗಿರಬಾರ್ದು, ಅದು ಇಡೀ ರಾಷ್ಟ್ರಕ್ಕೆ ಸಲ್ಲಬೇಕು. ಆ ದೃಷ್ಟಿಯಿಂದ ನಾವು ಮೈತ್ರಿ ಪಕ್ಷದ ಅಭ್ಯರ್ಥಿಯಾದ ಡಾಕ್ಟರ್ CN ಮಂಜುನಾಥ್ರವರನ್ನು ಅತ್ಯಧಿಕ ಬಹುಮತದಿಂದ ಜಯಶೀಲರನ್ನಾಗಿ ಮಾಡಬೇಕಂತ ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತೀನಿ. ಮತ್ತೆ
ತೋಕಸಂದ್ರ ಗ್ರಾಮ ಪಂಚಾಯತಿ ಎಲ್ಲ ಕಾರ್ಯಕರ್ತರು ಬಂಧುಗಳೇ, ಡಾಕ್ಟರ್ ಮಂಜಣ್ಣ ಲಕ್ಷಾಂತರ ಜನಕ್ಕೆ ಸೇವೆ ಮಾಡಿರೋದು ಎಲ್ಲ ಪ್ರತಿಯೊಬ್ಬ ವೋಟರ್ಸ್ ಬಾಯಲ್ಲೂ ಕೂಡ ಮಂಜಣ್ಣನ ಹೃದಯದ ಬಗ್ಗೆ ಮಾತಾಡ್ತಾವ್ರೆ. ಆದರೆ ಮಂಜಣ್ಣ ಜಯಶೀಲರಾಗಿ ಗೆಲ್ತಾರೆ, ತೊಂದರೆ ಇಲ್ಲ. ಯಾರು ಏನೇ ಹೇಳ್ಬೋದು, ನಾವು ಗೆಲ್ತೀವಿ ಅಂತ. 100% ಮಂಜಣ್ಣ ಗೆಲ್ಸಿ ನಾವೆಲ್ಲ ಕಳಿಸ್ಕೊಡ್ತೀವಿ. ಎಲ್ಲ ಕಾರ್ಯಕರ್ತರು ಅಷ್ಟು ಹುಮ್ಮತ್ತದೆ, ಎಲ್ಲ ಕಾರ್ಯಕರ್ತರು ಅಷ್ಟು ತ್ಯಾಗ ಮಾಡ್ತಾವ್ರೆ.
ಬಾರಿ ಸಂಸದರಾಗಿರುವ ಡಿ.ಕೆ. ಸುರೇಶ್ರವರ ಕೆಲಸ ಏನು ನಗನಾಣ್ಯ ಇಲ್ಲಿ. ಆದ್ದರಿಂದ ನಾವು ಇಲ್ಲಿ ಏನೇ ಕೆಲಸ ಆಗಿದ್ರು ಕುಮಾರಣ್ಣ ಮತ್ತು ಅನಿತಕ್ಕ ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಆಗಿರೋ ಕೆಲಸ ಪ್ರತಿ ಪ್ರತಿ ಬೂತಲ್ಲೂ ಪ್ರತಿ ಊರಲ್ಲೂ ಅವರ ಕೆಲಸಗಳೇ ನಮಗೆ ದಾರಿದೀಪ. ಆದರೆ ಆ ಆ ಕೆಲಸಗಳನ್ನು ಮುಂದಿಟ್ಕೊಂಡು ನಾವು ಮತ ಕೇಳ್ತಾ ಇದ್ದೀವಿ. ಅದಕ್ಕೆ ಜನನೂ ಸ್ಪಂದಿಸ್ತಾ ಇದ್ದಾರೆ. ಈ ಸಾರಿ ಗ್ಯಾರಂಟಿ ಸಿ.ಎನ್. ಮಂಜುನಾಥ್ ಅವರು 100% ಗೆಲ್ತಾರೆ.
ಈ ಮೂರು ಬಾರಿ ಸಂಸದರಾಗಿದ್ದಂಥ ಡಿ.ಕೆ. ಸುರೇಶ್ ಅವರು ಒಂದು ಪಂಚಾಯತಿ ಒಂದು ಕುಡಿಯೋ ನೀರನ್ನು ಘಟಕ ಬಿಟ್ಟರೆ ಬೇರೆ ಏನೂ ಅವ್ರ ಸಾಧನೆ ಇಲ್ಲ. ಅವ್ರು ಮಾಡಿರ್ತಕ್ಕಂಥದ್ದು ಏನಿಲ್ಲ. ಅವ್ರ ಸಾಧನೆ ಏನಂದ್ರೆ ಒಂದು ವರ್ಕೆ ಮೂರು ಮೂರು ಬಿಲ್ ಮಾಡ್ಕೊಂಡು ಕನಕಪುರ ಒಂದು ಮಾತ್ರ ಅಭಿವೃದ್ಧಿ ಮಾಡ್ಕೊಂಡವ್ರೆ. ಒಂದು ಗ್ರಾಮ ಪಂಚಾಯತಿಲಿ ನರೇಗಾ ವರ್ಕ್ ಆಗಿರ್ತಕ್ಕಂಥ ಕೆಲಸಕ್ಕೆ ಅದಕ್ಕೆ MLA fund ಅದಕ್ಕೆ ಮಾಡಿರ್ತಾರೆ, MP fund ಕೂಡ ಅದಕ್ಕೆ ಮಾಡಿರ್ತಾರೆ, MLC fund ಕೂಡ ಅದಕ್ಕೆ ಮಾಡಿ ಅವ್ರ ಚೇಲಗಳನ್ನ ಡೆವಲಪ್ ಮಾಡಿದ್ದಾರೆ ಹೊರತು ಯಾವುದೇ ಕಾರಣಕ್ಕೂ ಸಾರ್ವಜನಿಕರನ್ನ ಅಭಿವೃದ್ಧಿ ಮಾಡಲಿಲ್ಲ. ಜೊತೆಗೆ ಸಾರ್ವಜನಿಕರದ್ದು ಏನು ಭೂಮಿ ಇದೆಯೋ ಅದನ್ನೆಲ್ಲ ಕಬಳಿಕೆ ಮಾಡಿದ್ದಾರೆ ಹೊರತು ಅವರಿಂದ ಜನಗಳು ಶಾಂತಿಯುತವಾಗಿ ಜೀವನ ಮಾಡ್ತಕ್ಕಂಥ ಒಂದು ಕಾರ್ಯನೂ ಕೂಡ ಅವ್ರು ಮಾಡಿಲ್ಲ. ಹಾಗಾಗಿ ನಾವು ಬಿಜೆಪಿ ಅಭ್ಯರ್ಥಿ ಆದಂಥ ಮಂಜುನಾಥ್ ಅವ್ರನ್ನ ಬೆಂಬಲಿಸ್ತಾ ಇದ್ದೇವೆ.
ಮುಂದಿನ ಗ್ಯಾರಂಟಿ ಕೊಡ್ತೀವಿ ಅಂತ ನಾವು ಜನಗಳಲ್ಲಿ ಮತ ಕೇಳ್ತಾ ಇಲ್ಲ. ಈಗ ಆಲ್ರೆಡಿ ಕೊಟ್ಟಿರೋ ಯೋಜನೆಯನ್ನ ಮನೆ ಮನೆಗೆ ತಲುಪಿಸಿ ಮತ ಕೇಳ್ತಾ ಇದ್ದೀವಿ ಎಲ್ಲ ಕಾರ್ಯಕರ್ತರಲ್ಲಿ.
ಏನೇನು ಯೋಜನೆ ಕೊಟ್ಟಿದ್ದೀರಿ?
ಇಲ್ಲಿ ಎಲ್ಲ
ನರೇಂದ್ರ ಮೋದಿಜಿಯವರ 10 ವರ್ಷದ ಅಭಿವೃದ್ಧಿ ಕಾರ್ಯಗಳು,
ಜಲ್ ಜೀವನ್ ಮಿಷನ್ ಆಗಿರ್ಬೋದು,
ಮನೆ ಮನೆಗೂ ಅಕ್ಕಿ ರೇಷನ್ ಕೊಡ್ತಿರೋದು, ಸಿಲಿಂಡರ್ ಕಡಿಮೆ ಮಾಡಿರೋದು,
ಕೋವಿಡ್ ನಂತಹ ಮಹಾಮಾರಿ ಬಂದಂತಹ ಕಾಲದಲ್ಲಿ
ಪ್ರತಿ ಪ್ರಜೆಗೂ
ಪ್ರತಿ ವ್ಯಕ್ತಿಗೂ ಕೂಡ ನರೇಂದ್ರ ಮೋದಿ ಅವರು 10 ಕೆಜಿ ಅಕ್ಕಿಯನ್ನು ಕೊಟ್ಟಂತದ್ದು, ಮತ್ತೆ ಪ್ರತಿಯೊಬ್ಬರಿಗೂ ಕೂಡ ವಿತೌಟ್ ಮನಿ ಲಸಿಕೆಯನ್ನು ಕೊಟ್ರಲ್ಲ, ಅದಕ್ಕೆ ನಾವು ಎಲ್ಲರೂ ಕೂಡ ಚಿರಋಣಿಯಾಗಿರ್ಬೇಕು. ಅವ್ರು 1 ರೂಪಾಯಿ ದುಡ್ಡು ತಗೊಳ್ಳದೆ ವಿದೇಶಕ್ಕೂ ಕೂಡ ಕೋವಿಡ್ ಲಸಿಕೆಯನ್ನ ನೀಡಿದಂತ, ದಾನ ಮಾಡಿದಂಥದ್ದು, ಮತ್ತೆ ವಿಶ್ವನಾಯಕರಾಗಿ ನಮ್ಮ ನರೇಂದ್ರ ಮೋದಿ ಅವರು ಬೆಳೀತಾ ಇರ್ತಕ್ಕಂಥದ್ದು ಜಗತ್ತಿನಲ್ಲಿ. ಮತ್ತೆ ಇದೆಲ್ಲ ನೋಡಿದ್ರೆ ನಾವೆಲ್ಲರೂ ಅಭಿವೃದ್ಧಿ ಎತ್ತ ಸಾಗ್ತಾ ಇದ್ದೇವೆ ಅಂತ ನಮ್ಮೆಲ್ರಿಗೂ ಅನಿಸ್ತಾ ಇದೆ. ಈಗಾಗಲೇ ಸುಮಾರು 57ರಿಂದ 60 ವರ್ಷ ಅಧಿಕಾರ ನಡೆಸಿದಂತ ಕಾಂಗ್ರೆಸ್ ಜನಗಳನ್ನ ಕೇವಲ ಬಡತನದಲ್ಲೇ ಇರಬೇಕು, ಅವರು ಬುದ್ಧಿವಂತರಾದ್ರೆ ನಮ್ಮ ಮಾತು ಕೇಳಲ್ಲ, ಅವರು ಬಡತನದಲ್ಲೇ ಇರಬೇಕು ಅಂತೇಳಿ ಕೇವಲ ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ ಧರ್ಮವನ್ನ ಓಲೈಕೆ ಮಾಡ್ಕೊಂಡು ಬಂದು ಹಿಂದೂಗಳನ್ನೆಲ್ಲ ದಮನ ಮಾಡಿದ್ರಲ್ಲ, ಆ ದೃಷ್ಟಿಕೋನದಿಂದ ಇವತ್ತು ಹಿಂದೂಗಳೆಲ್ಲ ಎಚ್ಚೆತ್ಕೊಂಡು ಭಾರತೀಯ ಜನತಾ ಪಾರ್ಟಿಯನ್ನ ಬೆಂಬಲಿಸಬೇಕಂತ ತಮ್ಮೆಲ್ಲ ನಿಮ್ಮ ಮುಖಾಂತರ ಕಳಕಳಿಯ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇವೆ. ಈಗ ನರೇಂದ್ರ ಮೋದಿಜಿ ಅವರು 400 ವರ್ಷದಿಂದ ಕಾಂಗ್ರೆಸ್ ಪಕ್ಷದವರು ನಮ್ಮ ಆರಾಧ್ಯ ದೈವ ಆದಂಥ ಶ್ರೀರಾಮಚಂದ್ರನ ರಾಮ ಮಂದಿರ ವಿಚಾರದಲ್ಲಿ ನಡೆಸಂತ ಪಕ್ಷಪಾತ ಏನಿದೆ, ನಮ್ಮ ಹಿಂದೂ ಧರ್ಮವನ್ನ ದಮನ ಮಾಡ್ತಕ್ಕಂಥ ಅವರ ನೀತಿ, ಅವ್ರ ಧೋರಣೆ ನಮಗೆ ತುಂಬಾ ನೋವನ್ನುಂಟು ಮಾಡಿದೆ. ಆ ದೃಷ್ಟಿಯಿಂದ ನಮ್ಮ ನರೇಂದ್ರ ಮೋದಿಜಿಯವರು ಅದನ್ನ ಕ್ಲಿಯರ್ ಮಾಡಿ ನಮಗೆ ರಾಮ ಮಂದಿರವನ್ನ ಒಂದ್ 2-3 ವರ್ಷದಲ್ಲಿ ನಿರ್ಮಾಣ ಮಾಡಿಕೊಟ್ರಂತಲ್ಲ, ಮಾಡಿಕೊಟ್ಟದ್ದು ಅತ್ಯಂತ ಶ್ಲಾಘನೀಯ ಕೆಲಸ. ಹಂಗಾಗಿ ನಾವು ಎಲ್ಲಾ ಹಿಂದೂಗಳು ಇವತ್ತು ಎಚ್ಚೆತ್ಕೊಂಡು ನಮ್ಮ ಧರ್ಮ ರಕ್ಷಣೆ, ದೇಶ ರಕ್ಷಣೆ, ದೇಶದ ಭದ್ರತೆ, ಭಯೋತ್ಪಾದಕರನ್ನ ದಮನ ಮಾಡ್ತಾ ಇದ್ದಾರಲ್ಲ ನರೇಂದ್ರ ಮೋದಿ ಅವರು, ಆ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಇವತ್ತು ಭಾರತೀಯ ಜನತಾ ಪಾರ್ಟಿಯನ್ನ ಬೆಂಬಲಿಸಬೇಕಂತೇಳಿ ತಮ್ಮ ತಮ್ಮ ಮುಖಾಂತರ ಮನವಿ ಮಾಡ್ಕೊಳ್ತಾ ಇದ್ದೇವೆ.
ಮಾನ್ಯ ಸಂಸದರಾದಂಥ ಡಿ.ಕೆ. ಸುರೇಶ್ ರವರು ಮಾತೂರು ಕೆರೆ ಏತ ನೀರಾವರಿ ಮುಖಾಂತರ ಮಾತೂರು ಕೆರೆ ನೀರನ್ನ ತುಂಬಿಸ್ತೀವಿ ಅಂತೇಳಿ ಸುಮಾರು 12 ಕೋಟಿ ಡ್ರಾ ಮಾಡಿಕೊಂಡು ಒಂದು ದಿನ ಅವರು ಒಂದು ಬಾರಿನೂ ಕೂಡ ಕೆರೆನ ತುಂಬಿಸ್ಲಿಲ್ಲ. ಮತ್ತೆ ವರ್ತೂರ್ ಕೆರೆಯಿಂದ ನೀರು ಬಿಡ್ತೀನಿ ಅಂತ ಹೇಳಿ ಜನಗಳಿಗೆ 5 ವರ್ಷದಿಂದ ಮರಳವಾಡಿ ಸರ್ಕಲ್ ಅಲ್ಲಿ ಹೇಳ್ಬಿಟ್ಟು ಹೋದ್ರು. 5 ವರ್ಷದಿಂದ ಚುನಾವಣೆಯಲ್ಲಿ ಆಗ ಹೇಳುದು ಅದೇ ರೀತಿ ಇದೆಯೇ ಹೊರತು ಒಂದು ದಿನನೂ ಕೂಡ ನೀರು ಬಂದು ಮಾತೂರು ಕೆರೆ ತಲುಪಲಿಲ್ಲ. ಇದಕ್ಕೆ ಎಷ್ಟು ಕೋಟಿ ಡ್ರಾ ಮಾಡ್ಕೊಂಡವ್ರೆ ಅಂತ ಅವರು ಒಂದು ಶ್ವೇತಪತ್ರ ಹೊರಡಿಸ್ಬಿಟ್ರೆ ತುಂಬಾ ಒಳ್ಳೇದು. ನಮ್ಮ ಮಾತೆತ್ರ ನಮ್ಮ ರೈತರು, ನಮ್ಮ ಸ್ವಾಭಿಮಾನ, ನಮ್ಮ ರಾಮನಗರ ಅಂತ ಹೇಳ್ತಾರೆ.
ಕೂಲಿ ಕೊಡಿ.
ಕೂಲಿ ಕೊಡಿ ಅಂತ ಹೇಳ್ತಾರೆ. ಗ್ರಾಮ ಪಂಚಾಯತಿ ಸದಸ್ಯನಾಗಿ ನಾನು ಕೆಲಸ ಮಾಡೋರೆ ನನ್ನ ತಮ್ಮ ಅಂತ ಡಿ.ಕೆ. ಶಿವಕುಮಾರ್ ಹೇಳ್ತಾರೆ. ಇವ್ರು ಡಿ.ಕೆ. ಸುರೇಶ್ ಕೂಡ ನಾನು ಕೂಲಿ ಕೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. 500-600 ಕೋಟಿ ಅವರ ಆಸ್ತಿಯನ್ನ ಘೋಷಣೆ ಮಾಡ್ಕೊಂಡಂತವ್ರು ನಮ್ಮ ರೈತರ ಹತ್ರ ಕೂಲಿ ಭಿಕ್ಷೆ ಕೇಳಕ್ ಬಂದವ್ರೆ. ನಮ್ಮ ರೈತರನ್ನ ಭಿಕ್ಷುಕರನ್ನಾಗಿ ಮಾಡಿ ಇವ್ರು ಕೂಲಿ ಕೇಳ್ಬೇಕಂತೆ. ನಮ್ಮ ರೈತರ ಜಮೀನುಗಳನ್ನೆಲ್ಲ ಈ ಕನಕಪುರ ತಾಲೂಕಿನಲ್ಲಿ ಸುಮಾರು ಈಗಾಗಲೇ 30% ಜಮೀನೆಲ್ಲ ಅವ್ರ ಚೇಲಾಗಳು ಮತ್ತು ಅವರು ಎಲ್ಲರೂ ಕೂಡ ಬಾಚ್ಕೊಬಿಟ್ಟಿದ್ದಾರೆ. ಜೊತೆಗೆ ಇನ್ನು 20% ಅಗ್ರಿಮೆಂಟ್ ಅಲ್ಲಿ ಇದೆ ಆಲ್ರೆಡಿ. ಅವರು ಜಮೀನು ಎಲ್ಲಿದೆಯೋ ಅಂತ ಜಾಗಕ್ಕೆ ಒಳ್ಳೊಳ್ಳೆ ರಸ್ತೆ ನಿರ್ಮಾಣ ಮಾಡ್ಕೊಂಡವ್ರೆ. ನಮ್ಮ ರೈತರುಗಳ ಜಮೀನು ಇರೋಂಥ ಜಾಗಗಳಿಗೆ ಸುತ್ತಮುತ್ತ ಲಿಟಿಗೇಷನ್ ಮಾಡಿ ಆ ಫೆನ್ಸಿಂಗ್ಗಳನ್ನ ಹಾಕೊಂಡು ಅವರು ಕೂಡ ಇನ್ನು ವಿಧಿ ಇಲ್ಲದೆ ಅವ್ರಿಗೆ ಜಮೀನ ಮಾರ್ಬಿಟ್ಟು 6ಕ್ಕೆ 3ರಂಗ್ ಮಾರ್ಬಿಟ್ಟು ಹೋಗುವಂತ ಪರಿಸ್ಥಿತಿಗೆ ತಂದೊಡ್ಡಿದ್ದಾರೆ. ಜೊತೆಗೆ ರೈತರ ಹತ್ರ ಸುಮಾರು 5 ಲಕ್ಷಕ್ಕೆ 1 ಎಕರೆ ಮೆಗಾ ಡೈರಿಗೆ ಜಮೀನ ಖರೀದಿ ಮಾಡಿ ಅವರು ಆ ಮೆಗಾ ಡೈರಿಗೆ 56 ಲಕ್ಷಕ್ಕೆ ಮೆತ್ತಾಕಿದ್ದಾರೆ. ನೂರಾರು ಎಕರೆ ಜಮೀನ ರೈತರ ಮುಖಾಂತರ 5 ಲಕ್ಷಕ್ಕೆ ತಗೊಂಡು 56 ಲಕ್ಷಕ್ಕೆ ಬಮೂಲ್ ಡೈರಿಗೆ ಮಾರಾಟ ಮಾಡಿರ್ತಕ್ಕಂಥದ್ದು ನಮ್ಮ ರೈತರು ಎಲ್ಲರೂ ಕೂಡ ಗಮನ ಹರಿಸ್ಬೇಕು. ಇದನ್ನೆಲ್ಲ ಮನಗಂಡು ಡಿ.ಕೆ. ಸುರೇಶ್ನ ಈ ಸಾರಿ ಸೋಲ್ಸ್ಬೇಕಂತ ತಮ್ಮ ಮುಖಾಂತರ ಮನವಿ ಮಾಡ್ಕೊಳ್ತೀವಿ. ಮಾನ್ಯ ಸಂಸದರಾದಂಥ ಡಿ.ಕೆ. ಸುರೇಶ್ ರವರು ಮಾತೂರು ಕೆರೆ ಏತ ನೀರಾವರಿ ಮುಖಾಂತರ ಮಾತೂರು ಕೆರೆ ನೀರನ್ನ ತುಂಬಿಸ್ತೀವಿ ಅಂತೇಳಿ ಸುಮಾರು 12 ಕೋಟಿ ಡ್ರಾ ಮಾಡಿಕೊಂಡು ಒಂದು ದಿನ ಅವರು ಒಂದು ಬಾರಿನೂ ಕೂಡ ಕೆರೆನ ತುಂಬಿಸ್ಲಿಲ್ಲ. ಮತ್ತೆ ವರ್ತೂರ್ ಕೆರೆಯಿಂದ ನೀರು ಬಿಡ್ತೀನಿ ಅಂತ ಹೇಳಿ ಜನಗಳಿಗೆ 5 ವರ್ಷದಿಂದ ಮರಳವಾಡಿ ಸರ್ಕಲ್ ಅಲ್ಲಿ ಹೇಳ್ಬಿಟ್ಟು ಹೋದ್ರು. 5 ವರ್ಷದಿಂದ ಚುನಾವಣೆಯಲ್ಲಿ ಆಗ ಹೇಳುದು ಅದೇ ರೀತಿ ಇದೆಯೇ ಹೊರತು ಒಂದು ದಿನನೂ ಕೂಡ ನೀರು ಬಂದು ಮಾತೂರು ಕೆರೆ ತಲುಪಲಿಲ್ಲ. ಇದಕ್ಕೆ ಎಷ್ಟು ಕೋಟಿ ಡ್ರಾ ಮಾಡ್ಕೊಂಡವ್ರೆ ಅಂತ ಅವರು ಒಂದು ಶ್ವೇತಪತ್ರ ಹೊರಡಿಸ್ಬಿಟ್ರೆ ತುಂಬಾ ಒಳ್ಳೇದು. ನಮ್ಮ ಮಾತೆತ್ರ ನಮ್ಮ ರೈತರು, ನಮ್ಮ ಸ್ವಾಭಿಮಾನ, ನಮ್ಮ ರಾಮನಗರ ಅಂತ ಹೇಳ್ತಾರೆ.
ಕೂಲಿ ಕೊಡಿ.
ಕೂಲಿ ಕೊಡಿ ಅಂತ ಹೇಳ್ತಾರೆ. ಗ್ರಾಮ ಪಂಚಾಯತಿ ಸದಸ್ಯನಾಗಿ ನಾನು ಕೆಲಸ ಮಾಡೋರೆ ನನ್ನ ತಮ್ಮ ಅಂತ ಡಿ.ಕೆ. ಶಿವಕುಮಾರ್ ಹೇಳ್ತಾರೆ. ಇವ್ರು ಡಿ.ಕೆ. ಸುರೇಶ್ ಕೂಡ ನಾನು ಕೂಲಿ ಕೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. 500-600 ಕೋಟಿ ಅವರ ಆಸ್ತಿಯನ್ನ ಘೋಷಣೆ ಮಾಡ್ಕೊಂಡಂತವ್ರು ನಮ್ಮ ರೈತರ ಹತ್ರ ಕೂಲಿ ಭಿಕ್ಷೆ ಕೇಳಕ್ ಬಂದವ್ರೆ. ನಮ್ಮ ರೈತರನ್ನ ಭಿಕ್ಷುಕರನ್ನಾಗಿ ಮಾಡಿ ಇವ್ರು ಕೂಲಿ ಕೇಳ್ಬೇಕಂತೆ. ನಮ್ಮ ರೈತರ ಜಮೀನುಗಳನ್ನೆಲ್ಲ ಈ ಕನಕಪುರ ತಾಲೂಕಿನಲ್ಲಿ ಸುಮಾರು ಈಗಾಗಲೇ 30% ಜಮೀನೆಲ್ಲ ಅವ್ರ ಚೇಲಾಗಳು ಮತ್ತು ಅವರು ಎಲ್ಲರೂ ಕೂಡ ಬಾಚ್ಕೊಬಿಟ್ಟಿದ್ದಾರೆ. ಜೊತೆಗೆ ಇನ್ನು 20% ಅಗ್ರಿಮೆಂಟ್ ಅಲ್ಲಿ ಇದೆ ಆಲ್ರೆಡಿ. ಅವರು ಜಮೀನು ಎಲ್ಲಿದೆಯೋ ಅಂತ ಜಾಗಕ್ಕೆ ಒಳ್ಳೊಳ್ಳೆ ರಸ್ತೆ ನಿರ್ಮಾಣ ಮಾಡ್ಕೊಂಡವ್ರೆ. ನಮ್ಮ ರೈತರುಗಳ ಜಮೀನು ಇರೋಂಥ ಜಾಗಗಳಿಗೆ ಸುತ್ತಮುತ್ತ ಲಿಟಿಗೇಷನ್ ಮಾಡಿ ಆ ಫೆನ್ಸಿಂಗ್ಗಳನ್ನ ಹಾಕೊಂಡು ಅವರು ಕೂಡ ಇನ್ನು ವಿಧಿ ಇಲ್ಲದೆ ಅವ್ರಿಗೆ ಜಮೀನ ಮಾರ್ಬಿಟ್ಟು 6ಕ್ಕೆ 3ರಂಗ್ ಮಾರ್ಬಿಟ್ಟು ಹೋಗುವಂತ ಪರಿಸ್ಥಿತಿಗೆ ತಂದೊಡ್ಡಿದ್ದಾರೆ. ಜೊತೆಗೆ ರೈತರ ಹತ್ರ ಸುಮಾರು 5 ಲಕ್ಷಕ್ಕೆ 1 ಎಕರೆ ಮೆಗಾ ಡೈರಿಗೆ ಜಮೀನ ಖರೀದಿ ಮಾಡಿ ಅವರು ಆ ಮೆಗಾ ಡೈರಿಗೆ 56 ಲಕ್ಷಕ್ಕೆ ಮೆತ್ತಾಕಿದ್ದಾರೆ. ನೂರಾರು ಎಕರೆ ಜಮೀನ ರೈತರ ಮುಖಾಂತರ 5 ಲಕ್ಷಕ್ಕೆ ತಗೊಂಡು 56 ಲಕ್ಷಕ್ಕೆ ಬಮೂಲ್ ಡೈರಿಗೆ ಮಾರಾಟ ಮಾಡಿರ್ತಕ್ಕಂಥದ್ದು ನಮ್ಮ ರೈತರು ಎಲ್ಲರೂ ಕೂಡ ಗಮನ ಹರಿಸ್ಬೇಕು. ಇದನ್ನೆಲ್ಲ ಮನಗಂಡು ಡಿ.ಕೆ. ಸುರೇಶ್ನ ಈ ಸಾರಿ ಸೋಲ್ಸ್ಬೇಕಂತ ತಮ್ಮ ಮುಖಾಂತರ ಮನವಿ ಮಾಡ್ಕೊಳ್ತೀವಿ.
ಆಮೇಲೆ ನಮ್ಮ ಮಾನ್ಯ ಭಾವಿ ಮುಖ್ಯಮಂತ್ರಿಗಳು ಅಂತ ಹೇಳ್ತಾ ಇದೀವಲ್ಲ, ಶಿವಕುಮಾರ್ ಸಾಹೇಬ್ರು, ನಾವು ರಾಮನಗರದ ಸ್ವಾಭಿಮಾನಿಗಳು ಸ್ವಾಭಿಮಾನಿಗಳು ಅಂತ ಹೇಳ್ತಾ ಇರ್ತಾರೆ. ಸ್ವಾಭಿಮಾನ ಎಲ್ಲೋಯ್ತು ಅಪ್ಪ? ಇದೇ ಒಬ್ಬ ನಮ್ಮೇಲೆ ಗೆದ್ದಿ ರಾಮನಗರ ಜಿಲ್ಲೆ ಪ್ರತಿನಿಧಿಸುವಂತ ಮಿನಿಸ್ಟ್ರು ರಾಮನಗರ ಜಿಲ್ಲಾ ಉಸ್ತುವಾರಿ ಬಿಟ್ಬಿಟ್ಟು ಬೆಂಗಳೂರು ಉಸ್ತುವಾರಿ ತಗೊಂಡಿದ್ದಾರೆ. ಅದು ಯಾಕೆ? ಅದೇ ಬೆಂಗಳೂರು ಪ್ರತಿನಿಧಿಸುವಂತ ರಾಮಲಿಂಗಾರೆಡ್ಡಿ ಅವರು ತಗೊಬಂದು ರಾಮನಗರ ಜಿಲ್ಲಾ ಉಸ್ತುವಾರಿ ಮಾಡವ್ರೆ ಯಾಕೆ? ಇದನ್ನ ಪ್ರಜ್ಞಾವಂತ ಮತದಾರರು ಸೂಕ್ಷ್ಮವಾಗಿ ಗಮನಿಸಬೇಕು. ಇಲ್ಲಿ ಲೂಟಿ ಲೂಟಿ ಲೂಟಿ. ನಾನು ಒಬ್ಬ ಅದರೊಳಗೆ, ನಾನು ಒಬ್ಬ ಬೆಂಗಳೂರಲ್ಲಿ BBMP contractor, ಎಷ್ಟೆಷ್ಟು ವಸೂಲಿ ಮಾಡ್ತಾವ್ರೆ ಅಂತ ನಾನು ಬೇಕಾದ್ರೆ ಹೇಳ್ತೀನಿ.
ನಿಮ್ಮ ಹೆಸರು?
ಅದು ದಾಸೇಗೌಡರು ಅಂತ.
ಯಾವ ಊರು?
ಮರಿಗೌಡನ ದೊಡ್ಡಿ.